ಹಾಯ್ ಫ್ರೆಂಡ್ಸ್, Sunshine Worldಗೆ ಸ್ವಾಗತ. ಇವತ್ತು ನಾನು ಕೆಲವು ಸ್ಟೋರೇಜ್ ಐಡಿಯಾನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದು ಕ್ವಿಕ್ಕಾಗಿ ತೋರಿಸ್ತೀನಿ. 2 ನಿಮಿಷದಲ್ಲಿ ಸ್ಟೋರೇಜ್ ಐಡಿಯಾನ ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲೊಂದು ನಾನು ಎಂಪ್ಟಿ ಕಾರ್ಡ್ಬೋರ್ಡ್ ಬಾಕ್ಸನ್ನು ತೊಗೊಂಡಿದ್ದೀನಿ. ಯಾವುದಾದ್ರೂ ವೇಸ್ಟೇಜ್ ಕಾರ್ಡ್ಬೋರ್ಡ್ ಬಾಕ್ಸ್ ಇದ್ದರೆ ತಗೊಳ್ಳಿ ನೀವು. ಸ್ವಲ್ಪ ಹೈಟ್ ಇರಬೇಕು. ನಾನು ಈ ಥರ ಹಳೆ ಬಟ್ಟೆನೆಲ್ಲ ಇದರೊಳಗೆ ಎಲ್ಲನೂ ಫಿಲ್ ಮಾಡ್ತೀನಿ. ಫುಲ್ ಆಗೋ ತನಕ ಫಿಲ್ ಮಾಡ್ಕೊಳ್ತೀನಿ. ಇವಾಗ ಇದನ್ನು ಚೆನ್ನಾಗಿ ಕವರ್ ಮಾಡ್ಕೊಳ್ತೀನಿ. ಅಂದರೆ ನೀವು ಟೈಟಾಗಿ ಪ್ಲಾಸ್ಟರ್ ಕೂಡ ಹಾಕ್ಬೋದು ಅಥವಾ ಕಟ್ಕೊಳ್ಬೋದು. ಈ ಥರ ನಾನು ಇಲ್ಲಿ ಇಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಸೈಡ್ ಟೇಬಲ್ ರೆಡಿಯಾಗಿದೆ. ಇದಕ್ಕೆ ನಾನು ಚೆನ್ನಾಗಿರೋ ಕವರನ್ನೆಲ್ಲ ಹಾಕಿ ಇಲ್ಲಿ ನೋಡಿ ಈ ಥರ ನೀವು ಕವರ್ ಮಾಡ್ಕೊಳ್ಳಿ. ನಾನಿಲ್ಲಿ ಪಿನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, side table, bed side table ರೆಡಿಯಾಗಿದೆ. ಇದರಲ್ಲಿ ನೀವು ಯಾವ ಹಳೆ ಬಟ್ಟೆ ಅಥವಾ ಏನಾದರೂ ಹಳೆ ವಸ್ತು ಇದ್ದರೆ ನೀವು ಕಾರ್ಡ್ಬೋರ್ಡ್ನಲ್ಲಿ ಸ್ಟೋರ್ ಮಾಡ್ತೀರಾ ಅಂದರೆ ಈ ಥರ ದೊಡ್ಡ ಬಾಕ್ಸ್ ಇದ್ದರೆ ನೀವು ಸೈಡ್ ಟೇಬಲ್ ಥರ ಯೂಸ್ ಮಾಡ್ಕೊಳ್ಬೋದು. ತುಂಬ ಈಸಿಯಾಗಿದೆ ಅಲ್ವಾ ಈ ಟ್ರಿಕ್. ಯಾವುದಾದ್ರೂ ಹಳೆ ಬಟ್ಟೆ ಅಥವಾ ಒಳ್ಳೆ ಚೆನ್ನಾಗಿರೋ ಕ್ಲೋತನ್ನಿಟ್ಟು ನೀವು ಅಲ್ಲಿ ಅಲಾರಾಮ್ ಇಟ್ಕೊಳ್ಬೋದು ಅಥವಾ ನೀರಿನ ಬಾಟಲ್ ಅಥವಾ ಮೊಬೈಲ್ ಏನಾದರೂ ಇಟ್ಕೊಳ್ಳಿಕ್ಕಿದ್ರೆ ಈ ಥರ ನೀವು ಇಟ್ಕೊಳ್ಬೋದು. ಈ ಟಿಪ್ಸನ್ನು ಕೇವಲ ನಾನು ಬಾಡಿಗೆ ಮನೆಯಲ್ಲಿರುವವರಿಗೆ ಅಥವಾ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ, ಅಂದರೆ ಅವರಿಗೆ ಸ್ಟೋರ್ ಮಾಡಿ ಇಡೋದಕ್ಕೆ ಪ್ಲೇಸ್ ಎಲ್ಲ ಇರೋದಿಲ್ಲ. ಅಂದರೆ ಕೆಲವರಿಗೆ ಕಬೋರ್ಡ್ ವ್ಯವಸ್ಥೆ ಆಗಲಿ ಅಥವಾ ಗೋಡ್ರೇಜ್, ವಾರ್ಡ್ರೋಬ್ ಏನು ವ್ಯವಸ್ಥೆ ಎಲ್ಲ ಇಲ್ಲದವರಿಗೆ ಈ ಥರ ನೀವು ಹಳೆ ವಸ್ತು ಅಥವಾ ಹಳೆ ಬೆಡ್ಶೀಟ್, ಹಳೆ ಸೀರೆ ಅಥವಾ ಏನಾದರೂ ಇದ್ದರೆ ನೀವು ಕಾರ್ಡ್ಬೋರ್ಡ್ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಈ ಥರ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನಂತರ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಯಾರಾದರೂ ಇದ್ದರೆ ಈ ಥರ ಐಡಿಯಾಸ್ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಚಳಿಗಾಲ ಎಲ್ಲ ಮುಗ್ದ ಮೇಲೆ ನಿಮ್ಮ ಮನೆಯಲ್ಲಿ ಎಕ್ಸ್ಟ್ರಾ ಕಂಫರ್ಟರ್ ಆಗಲಿ ಅಥವಾ ಬ್ಲ್ಯಾಂಕೆಟ್ ಆಗಲಿ ಅಥವಾ ಕಾರ್ಪೆಟ್ ಈ ಥರ ನೀವು ಬೇಸಿಗೆಗಾಲದಲ್ಲಿ ಯೂಸ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ ಅಲ್ವಾ? ಚಳಿ ಇದ್ದರೆ ಮಾತ್ರ ಈ ಥರ ನಾವು ಯೂಸ್ ಮಾಡ್ಕೊಳ್ತೀವಿ. ಅಂದರೆ ಇದನ್ನೆಲ್ಲ ಎಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದು ಅಂತ ಟೆನ್ಷನ್ ಬೇಡ. ಯಾಕಂದರೆ ಇದನ್ನು ನೀವು ಕ್ಯಾಂಡಿ ಪಿಲ್ಲೋ ಥರ ಕೂಡ ಯೂಸ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ಚೆನ್ನಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಈ ಸೈಡಲ್ಲಿರುವ ಫೋಲ್ಡನ್ನೆಲ್ಲ ಒಳಗಡೆ ಬರೋ ಥರ ನೀವು ಫೋಲ್ಡ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ನಾನು ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಟೈಟಾಗಿ ಫೋಲ್ಡ್ ಮಾಡ್ಕೊಳ್ಬೇಕು. ರೌಂಡ್ ಶೇಪಲ್ಲಿ ಬರೋ ಥರ ಟೈಟಾಗಿ ಫೋಲ್ಡ್ ಮಾಡ್ಕೊಳ್ಬೇಕು. ನಂತರ ಒಂದು ಬಟ್ಟೆ ಇದ್ದರೆ ಅಥವಾ ನಿಮ್ಮ ಹತ್ರ ಹಳೆ ಕರ್ಟೆನ್ಸ್ ಎಲ್ಲ ಇದ್ದರೆ, ಯೂಸ್ ಮಾಡಲಿಕ್ಕೆ ಬೇಡ ಅನ್ನೋ ಥರ ಕರ್ಟೆನ್ ಎಲ್ಲ ಇದ್ದರೆ ಅಥವಾ ಎಕ್ಸ್ಟ್ರಾ ಕರ್ಟೆನ್ ಎಲ್ಲ ಇದ್ದರೆ ಈ ಥರ ನೀವು ಸೈಡಿಗೆ ರಿಬ್ಬನ್ ಕಟ್ಟಿ ಅಥವಾ ಹೇರ್ ಬ್ಯಾಂಡ್ ಅಥವಾ ರಬ್ಬರ್ ಬ್ಯಾಂಡ್ ಎಲ್ಲ ಇದ್ದರೆ ಈ ಥರ ನೀವು ಕಟ್ಕೊಂಡು ಕ್ಯಾಂಡಿ ಪಿಲ್ಲೋ ಥರ ಯೂಸ್ ಮಾಡ್ಕೊಳ್ಬೋದು. ಕೆಲವರಿಗೆಲ್ಲ ಈ ಟಿಪ್ಸ್ ಎಲ್ಲ ಗೊತ್ತಿದೆ ಗೊತ್ತಿದೆ ಅನ್ನೋರು ಸ್ಕಿಪ್ ಮಾಡ್ಕೊಳ್ಬೋದು. ಕೆಲವರಿಗೆಲ್ಲ ಈ ಟಿಪ್ಸ್ ಎಲ್ಲ ಹೊಸ್ತು ಅನಿಸುತ್ತೆ, ಹೊಸತು ಅಂತ ಅನಿಸುತ್ತೆ.
ಅಂಥವರಿಗೆ ಈ tips ಹೇಳ್ತಾ ಇರೋದು. ಕೆಲವರಿಗೆಲ್ಲ ಐಡಿಯಾಸ್ ಇರೋದಿಲ್ಲ, ಹೇಗೆ ಸ್ಟೋರ್ ಮಾಡೋದು, ಏನು ಮಾಡೋದು ಅಂದರೆ. ಕೆಲವು ಮನೆಯಲ್ಲಿ ಬಾಡಿಗೆ ಮನೆಯಲ್ಲೆಲ್ಲ ಇರ್ತೀರ, ನಿಮಗೆ ಎಲ್ಲ ವಸ್ತುನ ತಗೊಂಡು ಖರೀದಿ ಮಾಡಲಿಕ್ಕೆಲ್ಲ ಆಗೋದಿಲ್ಲ. ಈಗ ಬಾಡಿಗೆ ಮನೆಯಲ್ಲೆಲ್ಲ ಇರೋರಿಗೆ ಈ ಥರ ಕ್ಯಾಂಡಿ ಪಿಲ್ಲೋಸ್ ಎಲ್ಲ ತಗೊಂಡು ಬಂದು ಮತ್ತೆ ನೀವು ಬೇರೆ ಮನೆಗೆಲ್ಲ ಶಿಫ್ಟ್ ಆಗುವಾಗೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ನೀವು ತಕ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಅಥವಾ ಎಕ್ಸ್ಟ್ರಾ ಬ್ಲ್ಯಾಂಕೆಟ್ಸ್ ಎಲ್ಲ ಇದ್ದರೆ ನಿಮಗೆ ಸ್ಟೋರ್ ಮಾಡೋದಕ್ಕೆ ಗಾಡ್ರೇಜ್ ವ್ಯವಸ್ಥೆ ಆಗಲಿ ಅಥವಾ ವಾರ್ಡ್ರೋಬ್ ವ್ಯವಸ್ಥೆ ಆಗಲಿ ಆ ಥರ ಏನೂ ಇರುವುದಿಲ್ಲ. ಅಂಥವರು ಈ ಥರ ಟ್ರಿಕ್ಕನ್ನು ಯೂಸ್ ಮಾಡ್ಕೊಳ್ಬೋದು. ಇದನ್ನು ನೀವು ಬೆಡ್ ಮೇಲೆ ಕೂಡ ಯೂಸ್ ಮಾಡ್ಕೊಳ್ಬೋದು, ಅಥವಾ ದಿವಾನ್ ಸೆಟ್ಟೆಲ್ಲ ಇದ್ದರೆ ಈ ಥರ ನೀವು ಯೂಸ್ ಮಾಡಿಕೊಂಡು ನಿಮಗೆ ಬೇಕು ಅನಿಸುವಾಗ ಇದನ್ನು ನೀವು ಮತ್ತೆ ಅದನ್ನು ಓಪನ್ ಮಾಡಿ ತೆಗೆದು ಯೂಸ್ ಮಾಡ್ಕೊಳ್ಬೋದು. ಬೇಕು ಅನಿಸುವಾಗ ಚಳಿಗಾಲ ಎಲ್ಲ ಬಂದರೆ ಮತ್ತೆ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಇವಾಗ ಈ ಥರನೂ ನಿಮಗೆ ಸ್ಟೋರ್ ಮಾಡಲಿಕ್ಕೆ ಇಷ್ಟ ಇಲ್ಲ, ನಮಗೆ ಕ್ಯಾಂಡಿ ಪಿಲ್ಲೋಸ್ ಎಲ್ಲ ಸ್ಟೋರ್ ಮಾಡಲಿಕ್ಕೆ ಇಷ್ಟ ಇಲ್ಲ ಅನ್ನೋರು ಇದನ್ನು ಸಿಂಪಲ್ಲಾಗಿ ನೀವು ಫೋಲ್ಡ್ ಮಾಡಿಕೊಂಡು ಹಳೆ ಪಿಲ್ಲೋ ಕವರ್ಸ್ ಎಲ್ಲ ಏನಾದರೂ ಇದ್ದರೆ ಅದರೊಳಗೆ ಸ್ಟೋರ್ ಮಾಡ್ಕೊಳ್ಬೋದು. ಇದರಿಂದ ನಿಮ್ಮ ಬ್ಲ್ಯಾಂಕೆಟ್ಗಾಗಲಿ ಏನು ಡಸ್ಟೆಲ್ಲ ಹಿಡಿಯೋದಿಲ್ಲ. ಇದರಿಂದ ಬ್ಲ್ಯಾಂಕೆಟ್ಸ್ ಕೂಡ ಸೇಫ್ ಆಗಿರುತ್ತೆ, ಡಸ್ಟ್ ಫ್ರೀ ಕೂಡ ಆಗಿರುತ್ತೆ. ಮತ್ತು ನೆಕ್ಸ್ಟ್ ಯಾವಾಗಾದರೂ ಯೂಸ್ ಮಾಡಬೇಕು ಅನ್ನುವಾಗ ನಿಮಗೆ ವಾಶ್ ಮಾಡಿ ಯೂಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಡೈರೆಕ್ಟ್ ನೀವು ಈ ಥರ ಯೂಸ್ ಮಾಡ್ಕೊಳ್ಬೋದು. ಕ್ಲೀನಾಗಿ ನೀವು ಇದನ್ನು ಪಿಲ್ಲೋಸ್ ಎಲ್ಲ ಯೂಸ್ ಮಾಡ್ಕೊಳ್ದೇ ಇದ್ದರೆ ನೀವು ಡೈರೆಕ್ಟ್ ನೆಕ್ಸ್ಟ್ ಟೈಮ್ ಬೇಕು ಅನ್ನುವಾಗ ಈ ಥರ ಡೈರೆಕ್ಟ್ ನೀವು ಯೂಸ್ ಮಾಡ್ಕೊಳ್ಬೋದು. ಈ ಐಡಿಯಾಸ್ ಎಲ್ಲ ಗೊತ್ತಿರೋರು ಪ್ಲೀಸ್ ಸ್ಕಿಪ್ ಮಾಡ್ಕೊಳ್ಳಿ. ಗೊತ್ತಿಲ್ಲದೆ ಇರೋರಿಗೆ ನಾನು ಹೇಳ್ತಾ ಇದ್ದೀನಿ, ಮತ್ತೆ ಮತ್ತೆ ಇದನ್ನೇ ಹೇಳ್ತಾ ಇದ್ದೀನಿ. ಗೊತ್ತಿಲ್ಲದೆ ಇರೋರಿಗೆ ಮಾತ್ರ ಈ tips ಎಲ್ಲ ಹೇಳ್ತಾ ಇರೋದು, ಅಥವಾ ಬಾಡಿಗೆ ಮನೆಯಲ್ಲಿರೋರಿಗೆ ಸ್ಟೋರೇಜ್ ಐಡಿಯಾ ಇಲ್ಲ ಅನ್ನೋರಿಗೆ ಮಾತ್ರ. ನೋಡಿ, ಇವಾಗ ಇನ್ನೊಂದು ಬ್ಲ್ಯಾಂಕೆಟನ್ನು ನಾನು ಯಾವ ಥರ ಸ್ಟೋರ್ ಮಾಡ್ಕೊಳ್ತೀನಿ ಅಂದರೆ, ನೋಡಿ, ಎರಡೂ ಸೈಡ್ ಈ ಥರ ನೀವು 3 ಫೋಲ್ಡ್ ಬರೋ ಥರ ಫೋಲ್ಡ್ ಮಾಡ್ಕೊಳ್ಬೇಕು. ಲಾಸ್ಟಲ್ಲಿ ಕೂಡ ನೀವು ಓಪನ್ ಏರಿಯಾದಲ್ಲಿ ನೋಡಿ, ಮತ್ತೆ ತೋರಿಸ್ತೀನಿ, ಓಪನ್ ಏರಿಯಾದಲ್ಲಿ ಈ ಥರ ನೀವು ಸೇರಿಸಬೇಕು. ಇವಾಗ ನೋಡಿ ಕಂಫರ್ಟ್ ಆಗಿದೆ. ಇದನ್ನು ಎಲ್ಲಿ ಬೇಕಾದರೂ ನೀವು ಹಾಗೆಯೇ ಸ್ಟೋರ್ ಮಾಡ್ಕೊಳ್ಬೋದು. ಅಥವಾ ಹಳೆ ಪಿಲ್ಲೋ ಕವರ್ಸ್ ಎಲ್ಲ ಇದ್ದರೆ, ನನ್ನ ಹತ್ರ ಪಿಲ್ಲೋ ಕವರ್ಸ್ ಎಲ್ಲ ಇದೆ ಅಲ್ವಾ, ನಾನು ಈ ಥರ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಪಿಲ್ಲೋ ಕವರ್ ಬೇಡ ಅನ್ನೋದಾದರೆ ಹಾಗೆ ಕೂಡ ಯೂಸ್ ಮಾಡ್ಕೊಳ್ಬೋದು. ಮತ್ತೆ ಸಿಗ್ತೀನಿ ಹೊಸ ಸ್ಟೋರೇಜ್ ಐಡಿಯಾಸ್ಗಳೊಂದಿಗೆ. Thank you. Subscribe ಮಾಡ್ಕೊಳ್ಳಿ ಫ್ರೆಂಡ್ಸ್.